ಕಾನ್ಸೆಪ್ಟ್ ನಿಮಗೆ ಸಿಗುತ್ತೆ ನೋಡಿ. ಇವಾಗ ಅದ್ರದ್ದು ಸ್ಲೀವ್ಸ್ ನೋಡ್ತೀರಾ, ಇನ್ನೂ ಯೂನಿಕ್. ಅದರದ್ದು ಕೆಳಗಡೆಯಿಂದ ಟಾಪಿಂದ ಬಾಟಮ್ ನೋಡ್ತೀರಾ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಓನ್ಲಿ ಫಾರ್ ಡಿಸೈನರ್ ಕಟ್ ವರ್ಕ್ದು ಕಾನ್ಸೆಪ್ಟ್ ಇದ್ದಾವೆ. ಅದರಲ್ಲಿ ನೀವು ನೋಡ್ತೀರಾ ಅಂದರೆ ಚೆನ್ನಾಗಿ ಇನ್ನೂ ಗೊತ್ತಿಲ್ಲ ಏನು ಪರ್ಚೇಸ್ ಮಾಡಬೇಕು, ಪಾಕಿಸ್ತಾನಿ ಎಲ್ಲಿಂದ ಪರ್ಚೇಸ್ ಮಾಡಬೇಕು ಅದು ಎಲ್ಲ. ಪಾಕಿಸ್ತಾನಿ ನಮ್ಮ ಹತ್ರ only for seven double nine ರುಪೀಸಿಂದ starting ಆಗುತ್ತೆ. ಅದು ಸೇಮ್ ಬುಟೀಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು, ಅದೇ ಪ್ಯಾಟರ್ನ್, ಅದೇ ಡಿಸೈನ್ಸ್ಗಳು ನೀವು ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ಎಲ್ಲಿ ಸಿಗುತ್ತೆ? ಲಾಸ್ಟ್ ಇಯರ್ ನಾನು ಜಿಮಿಚು ಜಿಮಿಚು ಟ್ರೆಂಡಲ್ಲಿ ಸೇಲ್ ಮಾಡಿದ್ದೀನಿ, ಇವಾಗಲೂ ಟ್ರೆಂಡಲ್ಲಿ ಇದ್ದಾವೆ. ಆ ಥರ ಜಿಮಿಚು ಅಲ್ಲಿ ಆರ್ಟಿಕಲ್ ಬೇಕಾಗಿದೆ ನಿಮಗೆ ಇವಾಗ ಓನ್ಲಿ ಫಾರ್ ಪಾರ್ಟಿ ವೇರ್ ಮತ್ತು ಬುಟಿಕ್ ಟೇಸ್ಟಲ್ಲಿ. ಜಿಮಿಚು ಅಲ್ಲಿ ತುಂಬ ಟ್ರೆಂಡಿಂಗ್ ಮತ್ತು ಡಿಮಾಂಡಿಂಗ್ ಆರ್ಟಿಕಲ್ಗಳು ನಡೀತಾ ಇದೆ. ಆ ಥರ ರಿಚ್ ಲುಕ್ಕಲ್ಲಿ ಪಾರ್ಟಿ ವೇರ್ ಆರ್ಟಿಕಲ್ಗಳು, ಅದಕ್ಕೆ ಪಾಕಿಸ್ತಾನಿ ಸೂಟ್ ಹೇಳ್ಬೋದು, ಪ್ಲಾಜೋ ಆರ್ಟಿಕಲ್ಗಳನ್ನು ಹೇಳ್ಬೋದು, ಮತ್ತು ಡಿಸೈನರ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಏನೇನು ಐಟಮ್ ಹೋಗುತ್ತೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ ಯೂತ್ ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀನಿ. ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ Pakistani dresses premium and rich rich ಲುಕ್ಕಲ್ಲಿ collection ಬಂದಿದೆ. ಬಟ್ ಈದ್ ಇನ್ನೂ ಎರಡು ಮೂರು ತಿಂಗಳು ಇದ್ದಾವೆ. ಬಟ್ ಅಜಿತ್ ಝೋನ್ ಒಂದೇ ಕಂಪ್ನಿ ಇದ್ದಾವೆ. ಈದ್ ಮುಂಚೆನೇ ಏನೇನು ಪ್ರಿಪ್ರೇಷನ್ ಮಾಡಿದ್ದಾರೆ ಅದು ಐಡಿಯಾ ಇರಬೇಕು. ಯಾಕೆ ದೀಪಾವಳಿ ಮುಗ್ದ ಮೇಲೆ, ದೀಪಾವಳಿ ಆದಮೇಲೆ ಚೆನ್ನಾಗಿ ಇನ್ನೂ ಗೊತ್ತಿಲ್ಲ ಏನು ಪರ್ಚೇಸ್ ಮಾಡಬೇಕು, ಪಾಕಿಸ್ತಾನಿ ಎಲ್ಲಿಂದ ಪರ್ಚೇಸ್ ಮಾಡಬೇಕು ಅದು ಎಲ್ಲ. ಪಾಕಿಸ್ತಾನಿ ನಮ್ಮ ಹತ್ರ only for seven double nine ರುಪೀಸಿಂದ starting ಆಗುತ್ತೆ. ಅದರಲ್ಲಿನೂ ಅದು ಆಫರ್ ಐಟಮ್ ಆರ್ಟಿಕಲ್ಗಳು ತೋರಿಸ್ತೀನಿ. ಬಟ್ ಈ ವಿಡಿಯೋಲಿ ಏನು ಪಾರ್ಟಿ ವೇರ್ ಕಲೆಕ್ಷನ್ ಬಂದಿದೆ, ಏನು ಯುನಿಕ್ ಯುನಿಕ್ ಡಿಸೈನ್ಸ್ಗಳು ಬಂದಿದೆ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆ ಥರ ಪ್ಯಾಟರ್ನ್ಸು ಯುನಿಕ್ ಕಲೆಕ್ಷನಲ್ಲಿ only for boutique taste, boutique ಟೇಸ್ಟಲ್ಲಿ ಆರ್ಟಿಕಲ್ಗಳು ಮತ್ತು ಪಾರ್ಟಿ ವೇರ್ ಯುನೀಕ್ ಮತ್ತು ಅನ್ಕಾಮನ್ ಆರ್ಟಿಕಲ್ ಡಿಸೈನ್ಸ್ಗಳು ನಿಮಗೆ ಸಿಗ್ಬಿಡುತ್ತೆ. ಬಟ್ ಆ ಥರ ಪೀಸಸ್ಗೆ ಹೆವಿ ದುಪಟ್ಟ ಜೊತೆಗೆ ತ್ರೀ ಡಿ ಸೀಕ್ವೆನ್ಸ್ದು ವರ್ಕು ಆಗಿದೆ. ಯಾವ್ದು ಮೇಲೆ ದೇಕ್ತೀರಾ ಅಂದರೆ ಡಿಸೈನರ್ ಲುಕ್ಕಲ್ಲಿ. ಅದರಲ್ಲಿನ ಪೀಸಲ್ಲಿ ಹೆಂಗಿದೆ ಅಂದರೆ ನೆಕ್ಕಲ್ಲಿ ಪೂರ್ತಿ ಜಿ ಪಿ ಒದು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಬುಟ್ಟದು ಕಾನ್ಸೆಪ್ಟ್ ಇದ್ದಾವೆ, ವಿತ್ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಇದ್ದಾವೆ. ಯಾಕೆ ಇದ್ದಾವೆ? ಅಜಿತ್ ಝೋನಲ್ಲಿ ಡಿಮಾಂಡ್ ಇದ್ದಾವೆ ಆ ಥರ ಆರ್ಟಿಕಲ್ದು, ಆ ಥರ ಪೀಸಸ್ದು ಮತ್ತು ಆ ಥರ ವೆರೈಟಿದು. ಇನ್ನೂ ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಮತ್ತು ಯುನಿಕ್ ಪ್ಯಾಟರ್ನ್ಸಲ್ಲಿ ಆ ಥರ ಪೀಸಸ್ ಚಿನ್ನೋನ್ ಮೇಲೆ ಆದಮೇಲೆ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ with palazzo article same design ನಾನು ಏನು ಡಮ್ಮಿಯಲ್ಲಿ ವೇರ್ ಮಾಡಿಸಿದ್ದೀನಿ ಸೇಮ್ ಅದೇ ಗೆಟಪ್ ಬರೋದು. ಆ ಥರ ರಿಚ್ ಲುಕ್ಕಲ್ಲಿ ಪಾರ್ಟಿ ವೇರ್ ಆರ್ಟಿಕಲ್ಗಳು, ಅದಕ್ಕೆ ಪಾಕಿಸ್ತಾನಿ ಸೂಟ್ ಹೇಳ್ಬೋದು, ಪ್ಲಾಜೋ ಆರ್ಟಿಕಲ್ಗಳನ್ನು ಹೇಳ್ಬೋದು, ಮತ್ತು ಡಿಸೈನರ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಏನೇನು ಐಟಮ್ ಹೋಗುತ್ತೆ ಆ ಥರ ಪೀಸಸ್ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಬಟ್ ಓನ್ಲಿ ಫಾರ್ ಅದು ಅನ್ಕಾಮನ್ ಆರ್ಟಿಕಲ್ ನಿಮಗೋಸ್ಕರ ಇದ್ದಾವೆ. ಯಾಕೆ ಇದ್ದಾವೆ ಅಂದರೆ ಅಜಿತ್ ಝೋನಲ್ಲಿ ಆ ಥರ ಡಿಸೈನರ್ ಪೀಸಸ್ ನಿಮಗೆ ಸೆಲ್ ಮಾಡಬೇಕಾಗಿದೆ, ಆ ಥರ ಡಿಸೈನರ್ ಪೀಸಸ್ ಬೈ ಮಾಡಬೇಕಾಗಿದೆ. ಇದು ಎಲ್ಲಿಂದ ಆಗುತ್ತೆ? ಜನಗೆ ಇನ್ನೂ ಗೊತ್ತಿಲ್ಲ ಪಾರ್ಟಿ ವೇರ್ ಕಲೆಕ್ಷನ್ ಎಲ್ಲಿಂದ ಪರ್ಚೇಸ್ ಮಾಡಬೇಕಾಗಿದೆ, ಆರ್ಟಿಕಲ್ಗಳು ಏನು ಎಲ್ಲಿಂದ ಪರ್ಚೇಸ್ ಮಾಡಬೇಕಾಗಿದೆ. ಬಟ್ ಇವಾಗ ನಿಮಗೆ ಟ್ರೆಂಡ್ ಜೊತೆಗೆ ಹೋಗಬೇಕಾಗಿದೆ. ನೀವು ಅಜಿತ್ ಝೋನ್ ಬರಬೇಕು. ಯಾಕೆ ಅಜಿತ್ ಝೋನಲ್ಲಿ ಆ ಥರ ಯುನಿಕ್ ಯುನಿಕ್ ಡಿಸೈನ್ಸ್ ಮತ್ತು ಯುನಿಕ್ ಯುನಿಕ್ ಕಾನ್ಸೆಪ್ಟ್ ನಿಮಗೆ ಸಿಗುತ್ತೆ. ನೋಡಿ ಇವಾಗ ಅದರದ್ದು ಸ್ಲೀವ್ಸ್ ನೋಡ್ತೀರಾ, ಇನ್ನೂ ಯುನಿಕ್. ಅದರದ್ದು ಕೆಳಗಡೆಯಿಂದ ಟಾಪಿಂದ ಬಾಟಮ್ ನೋಡ್ತೀರಾ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಓನ್ಲಿ ಫಾರ್ ಡಿಸೈನರ್ ಕಟ್ ವರ್ಕ್ದು ಕಾನ್ಸೆಪ್ಟ್ ಇದ್ದಾವೆ. ಅದರಲ್ಲಿ ನೀವು ನೋಡ್ತೀರಾ ಅಂದರೆ ಕಟ್ ವರ್ಕಲ್ಲಿ ಡಿಸೈನರ್ ಕಾನ್ಸೆಪ್ಟ್ ಇದ್ದಾವೆ. ಓನ್ಲಿ ಫಾರ್ ಫಿನಿಶಿಂಗ್ ಆರ್ಟಿಕಲ್ಗಳು ವಿತ್ ಬಾಟಮ್ ಕೂಡ ನೋಡ್ತೀರಾ, ಬಾಟಮಲ್ಲಿನ ಡಿಸೈನರ್ ಆರ್ಟಿಕಲ್ಗಳು ವಿತ್ ದುಪಟ್ಟ ನೋಡ್ತೀರಾ ಅಂದರೆ ಫುಲ್ ನೈಂಟಿ ಗ್ರಾಮ್ ಜಾರ್ಜೆಟಲ್ಲಿ. ಯಾವುದು ಪಾಕಿಸ್ತಾನಿ ತಗೊಳ್ತೀರಾ ಬಟ್ ಹೋಗುತ್ತೆ ಅಜಿತ್ ಝೋನಿಂದಾನೆ. ಯಾಕೆ ಅಜಿತ್ ಝೋನಲ್ಲಿ ಡಿಸೈನರ್ ಮತ್ತು ಕಾನ್ಸೆಪ್ಟ್ ಇದ್ದಾವೆ, ಯಾಕೆ ಪ್ಯಾಟರ್ನ್ಸ್ ಇದ್ದಾವೆ, ಅದಕ್ಕೇ ಇದ್ದಾವೆ. ಬಟ್ ಯುನಿಕ್ ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಬ ಬೈ ಮಾಡಬೇಕಾಗಿದೆ ನಿಮಗೆ. ಅನ್ಕಾಮನ್ ಡಿಸೈನರ್ ಲಾಸ್ಟ್ ಇಯರ್ ನಾನು ಜಿಮಿಚು ಜಿಮಿಚು ಟ್ರೆಂಡಲ್ಲಿ ಸೇಲ್ ಮಾಡಿದ್ದೀನಿ, ಇವಾಗಲೂ ಟ್ರೆಂಡಲ್ಲಿ ಇದ್ದಾವೆ. ಆ ಥರ ಜಿಮಿಚು ಅಲ್ಲಿ ಆರ್ಟಿಕಲ್ ಬೇಕಾಗಿದೆ ನಿಮಗೆ ಇವಾಗೆ ನೋಡಿ. ಓನ್ಲಿ ಫಾರ್ ಪಾರ್ಟಿ ವೇರ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಜಿಮಿಚು ಅಲ್ಲಿ ತುಂಬ ಟ್ರೆಂಡಿಂಗ್ ಮತ್ತು ಡಿಮಾಂಡಿಂಗ್ ಆರ್ಟಿಕಲ್ಗಳು ನಡೀತಾ ಇದೆ. ಆ ಥರ ನಿಮಗೆ ಯುನಿಕ್ ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು only for uncommon article, designer pieces ಮತ್ತು ಯುನಿಕ್ ಕಲೆಕ್ಷನ್ ಸೆಲ್ ಮಾಡಬೇಕಾಗಿದೆ. ಎಲ್ಲಿ ಸಿಗುತ್ತೆ ಅದು ನಿಮಗೆ ಐಡಿಯಾ ಇಲ್ಲ. ಸೂರತ್ ಬರಬೇಕು. ಸೂರತಲ್ಲಿ ನೀವು ಬರ್ತೀರಾ ಅಂದರೆ ಅಜಿತ್ ಝೋನಲ್ಲಿ ಬರಬೇಕು. ಯಾಕೆ ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್ ಓನ್ಲಿ ಫಾರ್ ಜರ್ಕನ್ ವರ್ಕಲ್ಲಿ ಮುಂಚೆ ಅನ್ಸ್ಟಿಚ್ ಡ್ರೆಸ್ ಮಟೀರಿಯಲ್ ಸೇಲ್ ಆಗ್ತಾಯಿತ್ತು, ಕರೆಕ್ಟ್? ಇವಾಗ ಏನು ಸೇಲ್ ಆಗ್ತಾ ಇದೆ? ರೆಡಿ ಟು ವೇರ್ ಆರ್ಟಿಕಲ್ಗಳು, ಅದರಲ್ಲಿ ಪ್ಲಾಜೋ ಆರ್ಟಿಕಲ್ಗಳು, ಅದರಲ್ಲಿ ಪಾರ್ಟಿ ವೇರ್ ಆರ್ಟಿಕಲ್ಗಳು, ಆ ಥರ unique unique bottom designer concept sale ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಅಜಿತ್ ಝೋನ್ ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಆ ಥರ ಫ್ಯಾಬ್ರಿಕ್ ಕೂಡ ನೋಡ್ತೀರಾ ಅಂದರೆ ಫುಲ್ ಶೈನಿಂಗಲ್ಲಿ ಫ್ಯಾಬ್ರಿಕ್ ಇದೆ. ಜರ್ಕನ್ ವರ್ಕಲ್ಲಿ ಪ್ಲಾಜೋ ಅಲ್ಲಿ ಕೂಡ ನೋಡ್ತೀರಾ ಅಂದರೆ full all over work. Sleeves ನೋಡ್ತೀರಾ ಡಿಸೈನರ್ ಬುಟೀಕ್ ಟೇಸ್ಟಲ್ಲಿ, ಮತ್ತು ದುಪಟ್ಟ ಕೂಡ ನೋಡ್ತೀರಾ ಫುಲ್ ಹೆವಿ ಬಾರ್ಡರಲ್ಲಿ ಆ ಥರ ಫೋರ್ ಸೈಜ್ ದುಪಟ್ಟ ನಿಮಗೆ ಸಿಗ್ತಾ ಇದೆ. ಮತ್ತು ಪಾರ್ಟಿ ವೇರ್ ಕಲೆಕ್ಷನ್ ಇದ್ದಾವೆ. ಸ್ಯಾಂಪಲಿಂಗ್ ಕೂಡ ನೀವು ನೋಡ್ತೀರಾ, ಲಾಸ್ಟ್ ತಕ್ಷಣ ಲಾಸ್ಟ್ ತಕ್ಷಣ ಸ್ಯಾಂಪಲಿಂಗ್ ನೋಡ್ತೀರಾ, ಅಷ್ಟೊಂದು ತಕ್ಷಣ ನಮ್ಮ ಹತ್ರ ಪ್ಯಾಟರ್ನ್ಸ್ ಮತ್ತು ಡಿಸೈನಿಂಗ್ ಅವೈಲೇಬಲ್ ಇದ್ದಾವೆ. ಯಾಕೆ ಇದ್ದಾವೆ? ಅದಕ್ಕೇನೆ ಇದ್ದಾವೆ. ಡಿಸೈನರ್ ಬುಟೀಕ್ ಟೇಸ್ಟಲ್ಲಿ ಏನು ಸೇಮ್ ಗೆಟಪ್ ನೀವು ನೋಡಿ, ಅದು ಡಮ್ಮಿಯಲ್ಲಿ ಏನು ಪ್ಯಾಟರ್ನ್ ನಾನು ವೇರ್ ಮಾಡಿಸಿದ್ದೀನಿ, ಸೇಮ್ ಬುಟೀಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು, ಅದೇ ಪ್ಯಾಟರ್ನ್, ಅದೇ ಡಿಸೈನ್ಸ್ಗಳು ನೀವು ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ಎಲ್ಲಿ ಸಿಗತ್ತೆ ಅದು? ಅಜಿತ್ ಝೋನಲ್ಲಿ ಸಿಗೋದು. ಯಾಕೆ ಸಿಗೋದು ಅಂದರೆ ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು ನಿಮಗೆ ಓನ್ಲಿ ಫಾರ್ ಬುಟೀಕ್ ಟೇಸ್ಟಲ್ಲಿ ಸಿಗೋದು. ಆ ವಿಡಿಯೋ ಇಷ್ಟ ಆಗಿದೆ, ಆ ಥರ ಡಿಸೈನ್ಸ್ಗಳು ಇಷ್ಟ ಆಗಿದೆ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೇಳಿ ನೆಕ್ಸ್ಟ್ ವೀಡಿಯೋಲಿ ನಾನು ತಗೊಂಡು ಬರ್ತೀನಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವರಿಗೆ. ಜೈ ಕರ್ನಾಟಕ.